ಗೀತಾ ಮಹಾತ್ಮೆ. ಆಢ್ಯೋಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋ ಮಯಾ ಯಕ್ಷ್ಯೇ ದಾಸ್ಯಾಮಿ ಮೋದಿಷ್ಯೆ ಇತ್ಯಜ್ಞಾನ ವಿಮೋಹಿತಾಃ. ನಾನು ಶ್ರೀಮಂತನು, ನನ್ನ ಬಂಧುಗಳು, ಸ್ನೇಹಿತರು ಎಲ್ಲರೂ ನನ್ನ ಘನತೆಗೆ ತಕ್ಕಂತೆ ಶ್ರೀಮಂತರೇ ಆಗಿದ್ದಾರೆ. ನನ್ನ ಸಮಾನರು ಯಾರೂ ಇಲ್ಲ. ನಾನೇ ಸಂತೋಷದಿಂದ ಅನುಭವಿಸಿ ಹೆಚ್ಚಾದರೆ ನಾನೇ ದಾನ ನೀಡುವೆನು. ಹೀಗೆ ನಾನು ನಾನು ಎಂಬ ಅಹಂಕಾರದಿಂದ ಭ್ರಮೆಗೆ ಒಳಗಾದ ಅಧಮನು ಮಾಯೆಯ ಬಲೆಯಲ್ಲಿ ಬಂಧಿತರಾಗುತ್ತಾರೆ ಎಂದು ಭಗವಂತನು ಹದಿನಾರನೇ ಅಧ್ಯಾಯದ ಹದಿನೈದನೇ ಶ್ಲೋಕದಲ್ಲಿ ಹೇಳುತ್ತಾನೆ. ಏಳು ಮದಗಳು: ಅನ್ನಮದ, ಅರ್ಥಮದ, ವೈಭವಮದ, ಪ್ರಾಯಮದ, ರೂಪಮದ, ಸತ್ವಮದ ಮತ್ತು ಧಾತ್ರಿವಶದ ಮದ. ಇವೆಲ್ಲದರ ಮೂರ್ತ ರೂಪವೇ ಅಹಂಕಾರ. ಎಲ್ಲದರಲ್ಲೂ ತಾನೇ ಶ್ರೇಷ್ಠ ಎಂಬ ಮದ ಮನುಷ್ಯನಿಗೆ ಬರುವುದು. ನನಗೆ ಸಮನಾರೂ ಇಲ್ಲ, ಎಲ್ಲವನ್ನೂ ನಾನೊಬ್ಬನೇ ಅನುಭವಿಸುತ್ತೇನೆ, ನನಗೆ ಬೇಕಾದಷ್ಟು ಇದೆ ಎಂಬ ಅಜ್ಞಾನದಿಂದ ಮನುಷ್ಯ ಮೋಹಿತನಾಗುತ್ತಾನೆ. ಬುಗುರಿ ಜೋರಾಗಿ ತಿರುಗಿ ತಿರುಗಿ ಕೊನೆಗೆ ತಾನೇ ಸ್ತಬ್ಧವಾಗುವಂತೆ ಇಂಥವರ ಮೆರೆಯುವಿಕೆಗೆ ಕೊನೆಗೆ ಮಣ್ಣಾಗಲೇಬೇಕು. ಅಜ್ಞಾನದಿಂದ ಬಂದ ಅವರ ಅಹಂಕಾರ ತಾರಕಕ್ಕೇರುತ್ತದೆ. ಹಿರಣ್ಯಕಶಿಪು ಯಾವೆಲ್ಲ ರೀತಿಯಿಂದ ಸಾವು ಬರಬಾರದು ಎಂದು ವರ ಪಡೆದಿದ್ದರೂ ಕೊನೆಗೆ ಏನಾಯಿತು? ಅವನ ಎಲ್ಲ ವರಗಳನ್ನು ಮೀರಿ ಮುಸ್ಸಂಜೆಯ ಹೊತ್ತಿನಲ್ಲಿ ಅರಮನೆಯ ಕಂಬದೊಳಗಿಂದ ಬಂದ ನರಸಿಂಹನಾಗಿ ಅರಮನೆಯ ಬಾಗಿಲ ಮೆಟ್ಟಿಲ ಮೇಲೆ ತನ್ನ ಮಡಿಲಲ್ಲಿ ಅಡ್ಡ ಹಾಕಿ ಉಗುರುಗಳಿಂದ ಉದರವನ್ನು ಬಗೆದು ಒಂದೇ ಗಳಿಗೆಯಲ್ಲಿ ಅವನ ಮದವನ್ನು ಅಡಗಿಸಿ ಸಂಹಾರ ಮಾಡಿದ ಶ್ರೀವಿಷ್ಣು. ಹಿರಣ್ ಹಿರಣ್ಯಾಕ್ಷ, ಕಂಸ, ಜರಾಸಂಧ, ಮುರ, ನರಕಾಸುರ ಮುಂತಾದ ಅಸಂಖ್ಯಾತ ಅಹಂಕಾರಿ ರಕ್ಕಸರ ಅಂತ್ಯವೂ ವಿಷ್ಣುವಿನ ಕೈಯಿಂದಲೇ ಆಗಿದೆ. ಹಾಗೆಯೇ ಎಂತಹ ಶ್ರೇಷ್ಠ ಬಲಿಷ್ಠ ವ್ಯಕ್ತಿತ್ವವಾದರೂ ಅಹಂಕಾರವೆಂಬ ದುರ್ಗುಣದಿಂದ ಸರ್ವನಾಶವಾಗಬಲ್ಲುದು. ಒಂದು ಚಿಕ್ಕ ರಂಧ್ರವು ದೊಡ್ಡ ಹಡಗನ್ನೇ ಮುಳುಗಿಸಬಹುದಲ್ಲವೇ? ಸಂಪತ್ತು, ಕೀರ್ತಿ, ಮನಃಶಾಂತಿ ಹೀಗೆ ಬಯಸಿದ್ದೆಲ್ಲವೂ ಸಿಗಲು ಕೈಗೊಂಡ ಕಾರ್ಯಗಳೆಲ್ಲವೂ ಕೈಗೂಡಿದಾಗ ಶ್ರೀಕೃಷ್ಣಾರ್ಪಣಮಸ್ತು, ನಾಹಂ ಕರ್ತ ಹರಿಃ ಕರ್ತ ಎಂಬ ಅರ್ಪಣಾಭಾವ ನಯವಿನಯ ನಮ್ಮದಾಗಲಿ. ಬಾಗಿ ನಡೆಯುವ ಈ ಸದ್ಗುಣದಿಂದ ಇರುವ ಸಂಪತ್ತು, ಕೀರ್ತಿ ದ್ವಿಗುಣವಾಗಿ ವೃದ್ಧಿಯಾಗಬಲ್ಲುದು. ಇದರಿಂದ ಭಗವಂತನ ಕೃಪೆಗೆ ಪಾತ್ರರಾಗಬಹುದು ಎಂಬುದೇ ಇಲ್ಲಿನ ಸಂದೇಶ. ಹರಿ ಓಂ.